ದೀಪಾವಳಿಯ ವಿಷಯ ಹೇಳಬೇಕಂತ ಹೇಳಿದರೆ ನನ್ನ ಒಂದು ಐದು ಜನ ಸ್ನೇಹಿತರಿದ್ದರು. ನಾನು ಹದಿನೈದು ವರ್ಷ ಆದ ನಂತರ karkalaಕ್ಕೆ ಬಂದವನು. ಆ ಹದಿನೈದು ವರ್ಷದ ಮೊದಲು ಶಿವಮೊಗ್ಗದಲ್ಲಿದ್ದವನು ನಾನು. ಹಾಗಾಗಿ ಒಬ್ಬ ಶ್ರೀನಾಥ, ಒಂದು ವಿಜಯ, ಒಂದು ಮುರಳಿ, ಒಂದು ಅಣ್ಣಪ್ಪ, ಮತ್ತೊಬ್ಬ ಮುಷ್ತಾಕ್ ಅಂತ ಹೇಳಿ. ಅವರ ತಂದೆ ಈ ನಿಮ್ಮ ತೆಂಗಿನಕಾಯಿ ನಾರಿನ ಇದರಲ್ಲಿ ಹಗ್ಗ ಮಾರ್ಲಿಕ್ಕೆ ಅಲ್ಲಿ ಬಂದಿದ್ರು ಅವರು. ಅವ್ರು ಇಲ್ಲಿ ಅವರು ಬ್ರಹ್ಮಾವರದವರು. ನಮಗೆ ದೀಪಾವಳಿ ಹಬ್ಬ, ಗಣೇಶ ಹಬ್ಬ ಯಾವುದೇ ಇದ್ರೂ ಕೂಡ ಅವರವರ ಮನೆಗಳಲ್ಲೇ, ಅಂದರೆ ಕಿಸೆಯಲ್ಲಿ ಚಡ್ಡಿಗಳಲ್ಲಿ ಎಲ್ಲ ಲಡ್ಡು, ಚಕ್ಲಿ, ಉಂಡೆಗಳನ್ನೆಲ್ಲ ತರ್ತಿದ್ರು ಅವರು. ಲಾಡು ಉಂಡೆಗಳನ್ನೆಲ್ಲ ತರ್ತಾ ಇದ್ದಂಥ ಒಂದು ಸಮಯ ಅದು. ಅದರ ನಂತರ ಮನೆಗೆ ಹೋದಾಗ ಅವರ ತಾಯಂದರು ನಮಗೆ ಬೇಕಾದನ್ನೆಲ್ಲ ಕೆಳಗಡೆ ನೆಲದಲ್ಲೇ ಕೂರಿಸಿ ತಿನ್ನಿಸುವಂಥ ಒಂದು ಕ್ರಮ ಅದು. ಅದು ಎಷ್ಟು ಸುಂದರವಾಗಿತ್ತಂತ ಹೇಳಿದರೆ, ತಾಲೀಮ್ಗಳಿದ್ವು ಅಲ್ಲಿ, ಗರಡಿ ಅಂತೇಳಿ ಹೇಳ್ತಾ ಇದ್ದೆವು ನಾವು. ಕುಸ್ತಿ ಆಡುವ ಒಂದು ಕೋಣೆ ಇರ್ತಿತ್ತು, ಅದರಲ್ಲಿ ಮಣ್ಣೆಲ್ಲ ತಂದು ಹಾಕ್ತಿದ್ರು, ಅದನ್ನು ಸಮತಟ್ಟು ಮಾಡುವ ಕೆಲಸ ನಮ್ಮದು. ನಂತರ ಈ ಕೋಸಂಬರಿ ಮತ್ತು ಪಾನಕಗಳನ್ನು ನೀಡುವಂಥದ್ದು, ಜನರು ಬಂದಾಗ ಲೈನ್ ನಿಲ್ಲಿಸಿ ಅವರಿಗೆಲ್ಲ ಭಾರಿ ಸಂಭ್ರಮ ಅಂತ ಹೇಳಿದರೆ ಅದು ಅಷ್ಟಿಷ್ಟು ಸಂಭ್ರಮ ಅಲ್ಲ ನಮ್ಮ ಹಬ್ಬಗಳಲ್ಲಿ. ಅಂದರೆ ನಾನು ಜಾಸ್ತಿಯಾಗಿ ಹಬ್ಬಗಳ ಆಚರಣೆ ಮಾಡಿರೋದೇ ಈ ದಸರಾ. ಯಾಕೆಂದರೆ ದಸರಾ ಹಬ್ಬ ಒಂದು ಲಾರಿ, ಒಬ್ಬರ ಮನೆಯಲ್ಲಿ ಲಾರಿ ಇದ್ದರೆ ಅದಕ್ಕೊಂದು ಭಟ್ರು ಬಂದು ಪೂಜೆ ಮಾಡೋದೇ ತಡ, ಆ ಲಾರಿಯಲ್ಲಿ ಒಂದು ಐವತ್ತು ನಲ್ವತ್ತು ಜನ ಹತ್ತಿ ಬಿಡೋದು, ಅವರು ಇಡೀ ಊರನ್ನು ಸುತ್ತಿಸಿ ತಂದು ಮತ್ತೆ ಬಿಡಬೇಕು. ಪಿಕ್ಚರ್ ಟ್ಯಾಕೀಸ್ಗಳಲ್ಲೆಲ್ಲ ಅರ್ಧ ಅರ್ಧ ಗಂಟೆ ಒಂದು ಟ್ರೈಲರ್ ಸಿನಿಮಾಗಳೆಲ್ಲ. ಅಲ್ಲಿ ಜಾತಿ ಧರ್ಮ ಮತ ಏನಿಲ್ಲ, ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ನಾವೆಲ್ಲರೂ ಕೂಡ. ಒಂದೀಗ ನಮ್ಮ ಮಾಸ್ಟರ್ ಅವರೀಗ ಒಂದು ಮಾತನ್ನು ಹೇಳಿದರು, ನಾವು ಅಲ್ಲಿ ಭಾರಿ ದೊಡ್ಡ ಒಂದು ಚರ್ಚ್ ಇದೆ ಶಿವಮೊಗ್ಗದಲ್ಲಿ, ಆ ಸೈನ್ಸ್ ಮೈದಾನದ ಹತ್ರ, ಭಾರಿ ದೊಡ್ಡದಂತ ಹೇಳಿದರೆ ಭಾರಿ ಚಂದದ ಒಂದು ಚರ್ಚ್ ಅದು, ತುಂಬ ಹಳೆಯ ಚರ್ಚ್ ಅದು. ಅದರ ಹಿಂಬದಿಯಲ್ಲಿ ತೋಟ ಇದೆ, ಅಲ್ಲಿ ಪಪ್ಪಾಯಿ ಗಿಡಗಳಿತ್ತು. ಅಲ್ಲಿ ಅದು ಕೈಯಲ್ಲೇ ತೆಗೆದ್ರೆ ಬರುವಂಥದ್ದು. ನಾವು ಗೋಡೆ ಹಾರಿ ಐದು ಜನ ಸಹ ಹೋಗಿ ತೆಗ್ದಿದ್ದೇವೆ. ಈ ನಾಲ್ಕು ಜನ ಗೋಡೆ ಹಾರಿ ಬಿಟ್ಟಿದ್ದಾರೆ, ನಾನು ಅಲ್ಲೇ ಸಿಕ್ಕಿಬಿದ್ದೆ. ಸಿಸ್ಟರ್ ನನ್ನನ್ನು ಕರೆದು ಆ ಚರ್ಚಲ್ಲಿ ಇವತ್ತು ಕೂಡ ನೆನಪಿದೆ, ಮಗು ಕಳ್ಳತನ ಮಾಡಬಾರ್ದು, ಅದರ ಪ್ರಾಶ್ಚಾತ್ತಾಪವಾಗಿ ಈ ಕಸ ಗುಡಿಸು ಚರ್ಚಿದೆ ಅಂತ ಹೇಳಿ ಕಸ ಗುಡಿಸಿದ್ರು ನನ್ನ ಹತ್ರ. ಚರ್ಚಲ್ಲಿ ಸುಮ್ಮನೆ ಹೀಗೆ ಹಾಲಿದ್ದು ಒಂದು. ತದನಂತರ ನನಗೆ ಚಾಕ್ಲೇಟ್ ಕೊಟ್ಟು ಹೇಳಿದರು, ಆ ನಾಲ್ಕು ಜನ ಹೋಗಿದಾರಲ್ಲ ಅವರನ್ನು ಕೂಡ ಕರ್ಕೊಂಡು ಬಾ, ಈ ಚಾಕ್ಲೇಟನ್ನು ತೋರಿಸಿ ಅಂತ ಹೇಳಿ. ನಾನು ಇವರನ್ನು ಹುಡ್ಕೊಂಡು ಹೋದೆ. ಹೋಗುವಾಗ ಅವ್ರು ನಮ್ಮದೊಂದು ಶಾಲೆ ಇತ್ತು ಅಲ್ಲಿ, ಕಸ್ತೂರಿಬಾ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಹೇಳಿ, ಅಲ್ಲಿ ಒಂದು ದೊಡ್ಡ ಮೈದಾನ, ಜಾರುಬಂಡಿ ಎಲ್ಲ ಉಂಟು. ನಾನು ಅವ್ರಿಗೆ ಹೇಳಿದೆ, ಇಲ್ಲ ಅವ್ರು ಕರೆದಿದ್ದಾರೆ, ಭಾರಿ ಒಳ್ಳೆ ಅಮ್ಮ ಅವರು, ಬನ್ನಿ ಹೋಗುವ ಅಂತ ಹೇಳಿ. ಮತ್ತೆ ಕರ್ಕೊಂಡು ಹೋದಾಗ ಅವರಿಗೂ ಕೂಡ ಕೂರಿಸಿ ಹೇಳಿ ಅವರಿಗೂ ಕೂಡ ಕಸಮರ್ಗೆ ಕೊಟ್ಟು ಕಸ ಗುಡಿಸಿದ್ರು ಚರ್ಚಿದ್ದು. ಅದು ಪ್ರಾಶ್ಚಾತ್ತಾಪ ಅಂತೆ. ಅದರ ನಂತರ ನಾವು ಇವತ್ತಿನವರೆಗೆ ಬೇರೆಯವರ ವಸ್ತುವನ್ನು ಮುಟ್ಟು ನೋಡಲಿಲ್ಲ. ಇದು ಒಂದು ನಲ್ವತ್ತೈದು ವರ್ಷ ಜಾಸ್ತಿ ಆಯ್ತು ಇದು. ಇದೊಂದು ಉದಾಹರಣೆ. ತದನಂತರ ನಾವು ಈಚೆ karkalaಕ್ಕೆ ಬಂದು ನಾನೀಗ ನಲ್ವತ್ತ ಐದು ವರ್ಷ ಆಗ್ತಾ ಬಂತು ಬಹುಶಃ. ಆಗ ದೀಪಾವಳಿ ಹಬ್ಬನ ಸಂಭ್ರಮಾಚರಣೆ ನೋಡಿದ್ದು ನಾನು ಇಲ್ಲಿ. ಅದು ದೀಪಾವಳಿ ಅಂದರೆ ಏನಂತೇಳಿ, ಅದು ಯಾರೊಟ್ಟಿಗೆ ಅಂತ ಹೇಳಿದರೆ ನಮ್ಮ ಪ್ರದೀಪ್ ರೊಟ್ಟಿಗೆ. ನಾವು ಮಾರ್ಕೆಟ್ ರೋಡಲ್ಲಿದ್ದೆವು. ಎಲ್ಲ ಅಂಗಡಿಗಳಲ್ಲೆಲ್ಲ ಆ ಕಾದಲನ್ ಅಂತ ಹೇಳಿ ಒಬ್ಬ ಪೂಜೆ ಆಗುವಾಗ ಕುಣಿಲಿಕ್ಕೆ ನಮಗೊಂದು ಆಚಾರ್ಯ ಇದ್ರು. ಭಾರಿ ಕಾಮಿಡಿ, ಭಯಂಕರ ಅದು ಆ ಮನುಷ್ಯ. ಅಲ್ಲಿಂದ ನಮ್ಮ ದೀಪಾವಳಿ ಪ್ರಾರಂಭ ಆಗೋದು ಮತ್ತೆ ಪ್ರದೀಪ್ ರೊಟ್ಟಿಗೆ. ಅವರ ಒಂದು ಮಿಲ್ಲಿತ್ತಲ್ಲಿ, ರೈಸ್ ಮಿಲ್, ಅಲ್ಲಿ ಇಡೀ karkalaದ ಗಣ್ಯ ವ್ಯಕ್ತಿಗಳು ಅಂದರೆ ಈಗ ಇರುವಂಥ ರೋಹಿತ್ ಕುಮಾರ್ ಕಟೀಲ್ ಇರ್ಬೋದು, ಸ್ವಾಗತ ಹೋಟ್ಲ್ನ ರಾಜೇಶ್ ಶೆಟ್ಟಿ ಇರ್ಬೋದು, ಶೆಟ್ಟಿ ಡಾಕ್ಟರ್ ಮಗ ಪ್ರವೀಶ್ ಇರ್ಬೋದು, ಹೀಗೆ ನಮ್ಮ ವಕೀಲರು ಮಣಿರಾಜ್ ಶೆಟ್ರು, ಈಗ ಒಂದು ದೊಡ್ಡ ಗುಂಪಲ್ಲಿ ಸೇರುವಂಥದ್ದು ರಾತ್ರಿ ದೀಪಾವಳಿ ನಂತರ ಮತ್ತೆ ಸ್ಟಾರ್ಟ್ ಆಗೋದು ನಮ್ಮದಲ್ಲಿ. ಅದು ದೀಪಾವಳಿ ಎಲ್ಲಿವರೆಗೆ ಅಂತ ಹೇಳಿದ್ರೆ ಬೆಳಿಗ್ಗೆವರೆಗೂ ಕೂಡ ದೀಪಾವಳಿ. ಅದು ಯಾವುದೇ ಹಬ್ಬ ಆಚರಣೆಗಳಿದ್ರು ಕೂಡ ಹಾಗೆ. ಅಲ್ಲಿ ಜಾತಿ ಮತ ಧರ್ಮದ ಯಾವುದೇ ಭೇದ ಭಾವ ಇರಲಿಲ್ಲ. ತದನಂತರ ಈಗ ಜೋಡ್ ರಸ್ತೆಯಲ್ಲಿ ಗಣ ಗಣಪತಿಯನ್ನು ಕೂರಿಸುವ ಸಂದರ್ಭದಲ್ಲಿ ನಾವು ಸಹ ಅಲ್ಲೇ ಇರ್ತಾ ಇದ್ದೇವೆ. ಇಲ್ಲಿ ಮನೋಜರೆಲ್ಲ ಇದ್ದಾರೆ. ನಾನು ದುರ್ಗಾ ಗೇಮ್ಸ್ ಕ್ಲಬ್ನ ಹತ್ತು ವರ್ಷ ಅಧ್ಯಕ್ಷ ಆಗಿದ್ದೆ ಅಲ್ಲಿ, ಇದೇ ಜೋಡ್ ರಸ್ತೆಯಲ್ಲಿ. ಆಗ ನಾವು ಗಣಪತಿ ಹಬ್ಬದಲ್ಲಿ ಎಲ್ಲ ಒಟ್ಟಿಗೆ ಕೂತು ಅಲ್ಲೇ ಎಲ್ಲವದರ ಆಚರಣೆ ಮಾಡ್ತಾ ಇದ್ದಂತಹ ಸಂದರ್ಭ ನೆನಪಿಸುವಾಗ ನನಗೆ ಇವತ್ತು ದುಃಖ ಬರ್ತದೆ. ಅಂದರೆ ಇವತ್ತು ಎಲ್ಲಿಯವರೆಗೆ ಒಂದು ಪರಿಸ್ಥಿತಿಯನ್ನು ತಂದು ಹಾಕಿದ್ದಾರೆ ಅಂತ ಹೇಳಿದರೆ ಸಮಾಜದಲ್ಲಿ ಒಂದು ದೇವಸ್ಥಾನಗಳ ಹತ್ರ ಹೋಗಿ ನಮಗೆ ನಿಲ್ಲಿಕ್ಕೂ ಕೂಡ ಅವಕಾಶ ಇಲ್ಲ. ನಾವು ಹಿಂದೆ ಗೋಪಾಲ್ ಭಂಡಾರ್ ಒಟ್ಟಿಗೆ ಇಡೀ ಕಾನ್ಸ್ಟಿಟ್ಯೂನ್ಸಿ ಸುತ್ತುವಂಥ ಸಂದರ್ಭದಲ್ಲಿ ಒಂದು ದೇವಸ್ಥಾನ ನಾನು ಬಿಡಲಿಲ್ಲ. ಬಹುಶಃ ರಾತ್ರಿ ಮೂರು ಮೂರು ಗಂಟೆವರೆಗೂ ಕೂಡ ಚುನಾವಣೆ ಸಂದರ್ಭಗಳಲ್ಲಿ ಆ ಕಲ್ಕುಟ್ಟಿ ದೇವಸ್ಥಾನ, ನಮ್ಮ ಹೊಸ್ಮಾರು ಈ ಕಡೆ ಎಲ್ಲ ಹೋದ ನೆನಪುಗಳು. ಅಂದರೆ ಅಲ್ಲಿ ರಾತ್ರಿ ಎಲ್ಲ ಕೂತು ಅಲ್ಲಿಂದ ಎಲ್ಲ ಆಶೀರ್ವಾದ ಪಡ್ಕೊಂಡು ಬರುವಂಥದ್ದೆಲ್ಲ ಈಗ ಪರಿಸ್ಥಿತಿ ಇಲ್ಲ. ನಾನು ಉದಯಣ್ಣವರೊಟ್ಟಿಗೆ ಒಂದು ದೇವಸ್ಥಾನಕ್ಕೆ ಈಗ ರಾತ್ರಿ ಮೂರು ಗಂಟೆ ಎರಡು ಗಂಟೆಗೆ ಬರುವ ಪರಿಸ್ಥಿತಿ ಇಲ್ಲ ಇಲ್ಲ ಈಗ. ಯಾಕೆಂದ್ರೆ ಅಂಥ ಒಂದು ವಿಷಮ ಪರಿಸ್ಥಿತಿಯನ್ನು ತಂದು ಹಾಕಿಬಿಟ್ಟಿದ್ದಾರೆ. ಬಹುಶಃ ಎರಡು ಸಾವಿರದ ಹದಿನಾಲ್ಕರ ನಂತರ ಈ ಪರಿಸ್ಥಿತಿ ಬಂದಿದೆ ಇದು ಈ ನಮ್ಮ ಉಡುಪಿ ಮತ್ತು ಮಂಗಳೂರಲ್ಲಿ. ಅದಕ್ಕಿಂತ ಮೊದಲು ಇಲ್ಲಿ ಕೂಡ ಇರಲಿಲ್ಲ. ಇಲ್ಲಿ ಅಷ್ಟು ಒಂದು ಪ್ರೀತಿ ವಿಶ್ವಾಸ ಇವತ್ತು ಕೂಡ ಸೆವೆಂಟಿ ಪರ್ಸೆಂಟ್ ಇದೆ ಇಲ್ಲಿ ವಿಶ್ವಾಸ. ಅದೇ ಪ್ರೀತಿ, ಅದೇ ವಿಶ್ವಾಸ, ಆ ಸ್ನೇಹ ಇವತ್ತು ಕೂಡ ಇದೆ. ಆದರೆ ಏನು ಮಾಡೋದು, ಒಂದು ಸ್ವಲ್ಪ ಹದಗೆಟ್ಟಿದೆ. ಅದನ್ನು ಸರಿ ಮಾಡಲಿಕ್ಕಾಗಿ ಇಂಥ ಒಂದು ಬಂಧುತ್ವ ವೇದಿಕೆಯಿಂದ ಇವತ್ತು ವಿದ್ಯಾರ್ಥಿ ಬಂಧುತ್ವ ವೇದಿಕೆ ಅಂತ ಹೇಳಿ ಮಾಡಿಕೊಂಡು ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಯಾಕಂದರೆ ಇದರ ನಾಯಕತ್ವವನ್ನು ವಹಿಸ್ಕೊಂಡಿರುವಂಥವರೇ ನಮ್ಮ ಸತೀಶ್ ಜಾರಕಿಹೊಳಿ ಅವರು. ಅವರಿಗೆ ದೇವರು ಮುಖ್ಯಮಂತ್ರಿ ಸ್ಥಾನ ಕೊಟ್ಟು ಅಲಂಕರಿಸಲಿ. ಇಡೀ ನಮ್ಮ ರಾಜ್ಯ ಒಂದು ಸೌಹಾರ್ದತೆ ಮತ್ತು ಶಾಂತಿಯ ನೆಲೆವೀಡಾಗಿ ಬಾಳಲಿಕ್ಕೆ ಅವಕಾಶ ಆಗಲಿ ಅವರ ನಾಯಕತ್ವದಲ್ಲಿ ಅಂತೇಳಿ ಹೇಳಿಕೊಳ್ತಾ, ಇವತ್ತು ಬಹುಶಃ ಸುಬಿತ್ರು ಹೇಳಿದರು, ನಾನಂದರೆ ಒಂದು ಇವತ್ತು ಸರ್ ನಾನು ಜಮಿಯತುಲ್ ಫಲದ ಅಧ್ಯಕ್ಷನಾದದ್ರಿಂದ ನನಗೆ ಬರಲಿಕ್ಕೆ ಸ್ವಲ್ಪ ತಡ ಆಗಿದೆ. ಯಾಕಂದರೆ ನಮ್ಮ ನಾವು ಇವತ್ತು ನಮ್ಮ ಸಂಸ್ಥೆಯಿಂದ ಉಳ್ಳಾಳದಲ್ಲಿ ಒಂದು ಪದವಿ ಪೂರ್ವ ಕಾಲೇಜಿನ ಕ್ರೀಡಾಕೂಟವನ್ನು ನಾವೇ ಸ್ವತಃ ಆಯೋಜ ಆಯೋಜಿಸಿದ್ದೇವೆ ಅಲ್ಲಿ. ಹಾಗಾಗಿ ಅಲ್ಲಿಂದ ನನಗೆ ಬರುವಾಗ ಸ್ವಲ್ಪ ತಡ ಆಯಿತು, ಹಾಗಾಗಿ ಕ್ಷಮಿಸಬೇಕು. ಆದದ್ರಿಂದ ಮತ್ತೆ ಇವತ್ತು ಪುನಃ ಹೇಳಿದರು ದೀಪಾವಳಿಯ ಯಾವ ತಿಂಡಿ ತಿನಿಸುಗಳಿದೆ ಇವತ್ತೆಲ್ಲವನ್ನ ಮಾಡಿ ತಂದಿದ್ದೇವೆ ಅಂತ ಹೇಳಿ ತುಂಬ ಸಂತೋಷ ಆಯಿತು ಸುಬಿದ್ರೆ. ಮತ್ತು ತಾವೆಲ್ಲರೂ ಕೂಡ ಇಲ್ಲಿ ಕೂತಿದ್ದೀರಾ, ನಾವು ಇನ್ನೂ ಕೂಡ ಮುಂದಕ್ಕೂ ಕೂಡ ಇದೇ ರೀತಿಯಾಗಿ ಸೋದರಂತೆ ಬಾಳುವ ಅಂತ ಹೇಳಿ ಹೇಳ್ಕೊಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ Kannada.